ಬ್ರಹ್ಮದೇವನನ್ನು ತಪಸ್ಸಿನಿಂದ ಮೆಚ್ಚಿಸಿಕೊಂಡು ವರದಿಂದ ಕೊಬ್ಬಿದವನಾಗಿ ಯಾರ್ಯಾರಿಗೂ ಕಿಮ್ಮತ್ತು ಕೊಡ್ತಿದ್ದಿಲ್ಲ. ದೇವತೆಗಳನ್ನು, ಸಿದ್ಧರನ್ನು, ಸಾಧ್ಯರನ್ನು, ಋಷಿಮುನಿಗಳನ್ನು, ಅವರು ಮಾಡ್ತಕ್ಕಂಥ ಸತ್ಕರ್ಮ ಹೋಮ ಹವನಾದಿಗಳನ್ನು, ಪೂಜಾದಿಗಳನ್ನೆಲ್ಲ ಬಂದ್ ಮಾಡಿ ತನ್ನ ಆಧಿಪತ್ಯವನ್ನು ಮೆರೆದಿದ್ದ. ಆವಾಗ ಎಲ್ಲರೂ ಕೂಡಿ ಸಣ್ಣ ಹುಡುಗರು ಅಸಹಾಯಕರಿರ್ತಾರೆ. ಯಾರಾದರೂ ಅವ್ರಿಗೆ ತ್ರಾಸು ಕೊಟ್ಟರೆ ಎಲ್ಲಿ ಹೋಗಿ ಹೇಳ್ತಾರೆ ರೀ? ಮನೆಯೊಳಗೆ ತಾಯಿ ತಂದೆಗಳಿಗೇನ ಹೇಳ್ತಾರೆ, ಮತ್ತಾರಿಗೆ ಹೇಳುವುದಿಲ್ಲ. ಹೇಗೋ ಹಾಗೆ ಲೋಕದ ಜನ ಅಸಹಾಯಕರು, ಇವರು ಸ್ವತಂತ್ರ ಏನಿಲ್ಲ, ಪರಮಾತ್ಮನ ಒಂದು ಆಜ್ಞೆಯಲ್ಲಿ ನಡೆಯತಕ್ಕಂಥವರು. ಇವರದ ಶಕ್ತಿಯನ್ನು ಹ್ರಾಸ ಮಾಡಿದ ಮಹಿಷಾಸುರ ಅಂಥೇಳಿ ಅಂದರೆ ತ್ರಿಮೂರ್ತಿಗಳ ಬಳಿಗೆ ಹೋದರು, ಬ್ರಹ್ಮ ವಿಷ್ಣು ಮಹೇಶ್ವರರ ಬಳಿಗೆ. ಆವಾಗ ಅವರ ದೇಹದಿಂದ ಬರ್ತಕ್ಕಂತಹ ದಿವ್ಯ ಶಕ್ತಿ ಅಲ್ಲಿರ್ತಕ್ಕಂಥ ಎಲ್ಲರಿಂದ ಇರ್ತಕ್ಕಂಥ ಅವರ ದೇಹದ ಶಕ್ತಿ ಒಂದೇ ಕಡೆಗೆ ಮೂಡಿ ಸ್ತ್ರೀ ರೂಪ ತಾಳ್ತು ಅಂತ ಕೇಳಿದಿರಿ. ಆಕೆನ ಆದಿಶಕ್ತಿನೂ ಅಂತಾರೋ, ರಾಜರಾಜೇಶ್ವರಿ ಮಾತೆ ಅಂತಾರೋ. ಒಬ್ಬೊಬ್ಬ ದೈತರನ್ನ ಸಂಹಾರ ಮಾಡಿದ್ದಕ್ಕಾಗಿ ಒಂದೊಂದು ಹೆಸರುಗಳು ಬಂದು. ಮೂಲದಲ್ಲಿ ಮಹಿಷಾಸುರ ಅಂದರೆ ಯಾರ್ರೀ ಅಂಥೇಳಿ ವಿಚಾರ ಮಾಡಿದರೆ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಹೊರಗಡೆನೂ ಮಹಿಷಾಸುರ ಅಂತಕ್ಕಂಥವ್ರು ಅದಾರ. ಧರ್ಮ ಕಾರ್ಯಕ್ಕೆ ಅಡ್ಡಿಯನ್ನು ಮಾಡತಕ್ಕಂಥವರು ಮಹಿಷನ ಜಾತಿಯವರು, ಮತ್ತೇನಿಲ್ಲ. ಆಮೇಲೆ ದೇಹದೊಳಗನೂ ಕೂಡ ಮಹಿಷಾಸುರದಾನ. ಅವ 8 ರೂಪದಿಂದ ಅದಾನ್ರಿ ನಮ್ಮ ದೇಹದೊಳಗೆ. ಅದು ಹೆಂಗ್ರಿ ಅಷ್ಟಂಗೆ ಭಯಂಕರ ಅಂತ ತಾವು ಅನ್ನಬಹುದು. ಆ ಯಾವ ಮಹಿಷಾಸುರ ಯಾರು ದೇಹದಲ್ಲಿ ಅಂತ ಕೇಳಿದರೆ ಅಷ್ಟಮದಗಳು, ಮದ ಅಂತದಾವ. ಆ ಮದಗಳು ಎಲ್ಲಿ ಹೋಗಿ ಹಚ್ಚುತ್ತಾವೋ ಹೇಳಲಿಕ್ಕೆ ಬರುವುದಿಲ್ಲ. ಮೊದಲನೇದ್ದು ಯಾವುದು ಅಂತ ಕೇಳಿದರೆ ಕುಲಮದ. ಈಗಂತೂ ಅದರ ಬಡದಾಟ ಭಾಳ ದೊಡ್ಡ ಬಡದಾಟ ಆಗೈತಿ ನೋಡ್ರ, ರಾಷ್ಟ್ರವ್ಯಾಪ್ತಿ ಬಡದಾಟ. ನಾವು ಆ ಕುಲದವ್ರು, ನಾ ಈ ಕುಲದವ್ರು, ನಾವು ಅವರು, ನಾವು ಇವ್ರು ಏನು ನೋಡಂಗಿಲ್ಲ ರೀ. ಎಲ್ಲರ ಮೈಯಾಗ ಚುಚ್ಚಿದ್ರೆ ರಕ್ತನ ಬರ್ತೈತಿ, ಎಲ್ಲರಿಗೂ ದುಃಖ ಆದ್ರೆ ಕಣ್ಣೀರನ್ನ ಬರ್ತಾವು, ಎಲ್ಲರ ಹೃದಯಗಳು ಒಂದೇ ಸವನೆ ಕಷ್ಟ ಆದ್ರೆ ಮಿಡುಕ್ತಾವೆ. ಆದ್ರೆ ಹೊರಗೆ ನೋಡ್ಬೇಕ್ರಿ, ನಮ್ಮ ಜಾತಿ ನಿಮ್ಮ ಜಾತಿ, ಆ ಕುಲ ಈ ಕುಲ, ಏನು ಕುಲ ಕುಲ ಕುಲವೆಂದು ಹೊಡೆದಾಡಿದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಕೇಳ್ತಾರೆ ಕನಕದಾಸರು.
ಆಯುಷ್ಯದ್ರೊಳಗನ ಹೋತ್ರಿ ನಮ್ಮದು, ಮತ್ತೇನಿಲ್ಲ. ಅದನ್ನು ಮತ್ತೆ ಏನು ಆ ಕುಲಾನ ಹತ್ರ ನಾವು ಸಿಕ್ಕಾ ಬಡ್ಕೋಬೇಕ್ರಿ, ಮತ್ತೇನಿಲ್ಲ. ಕುಲಮದ ನಮ್ಮ ಕುಲದ ಮುಂದೆ ಅವತರದೇನು ಕುಲ ತೆಗಿ ಎತ್ತಿರ್ತಾರೆ. ಇದು ಒಂದು ಸೊಕ್ಕ, ಇದು ಒಂದು ಮಹಿಷ ಅಂದ್ರೆ ಏನು ರೀ? ಕೋಣ. ಇದು ಒಂದು ಒಳಗಿರ್ತಕ್ಕಂಥ ಕೋನ. ಆಮೇಲೆ ಛಲಮದ ಅಂತ ಒಂದು ಬರ್ತೈತಿ. ನಂದ ಹಠ ಸಾಧಿಸ್ಬೇಕು, ಯಾರ ಮಾತು ಕೇಳುವಂಗಿಲ್ಲ, ನನ್ನ ಮಾತನ್ನೇ ಎಲ್ಲರೂ ಕೇಳಬೇಕು. ಅದಕ್ಕೆ ಅಕ್ಕ ಹೇಳ್ತಾಳೆ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ಭಾಳ ಸುಂದರವಾದಂಥ ಮಾತನ್ನು ಹೇಳ್ತಾಳೆ ಅಕ್ಕ. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಆಶೆ ಹುಟ್ಟಿತ್ತು, ಆಶೆ ಹುಟ್ಟಿದಲ್ಲಿ ಕ್ರೋಧ ಹುಟ್ಟಿತ್ತು. ಆ ಕ್ರೋಧಾಗ್ನಿಯ ಜ್ವಾಲೆಯಲ್ಲಿ ಸಿಲುಕಿ ನಾನು ಭವದುಃಖಕ್ಕೆ ಈಡಾದೇನು. ನೀನು ನನ್ನವನಾಗಿದ್ದರೆ ಈ ಭವದುಃಖವನ್ನು ಬಿಡಿಸ ಚನ್ನಮಲ್ಲಿಕಾರ್ಜುನ ಅಂತ ಒಂದು ಮಾತು ಹೇಳ್ತಾಳೆ. ಮೊದಲ ನಾ ಎಲ್ಲಿ ಹುಟ್ಟತೈತ್ರಿ ಅಂತ ವಿಚಾರ ಮಾಡಿರಿ. ನಾ ಹುಟ್ಟುದು ಎಲ್ಲಿ ಅಂದ್ರೆ ಅಡುಗೆ ಮನ್ಯಾಗ ಹುಟ್ಟತೈತಿ. ನಾನು ಅತ್ತೆ, ನಾನು ಹೇಳಿದಂಗೆ ಸ್ವಸ್ಥಾರ ಕೇಳಬೇಕು, ನಾ ಹೇಳಿದ್ದನ್ನ ಮಾಡಬೇಕು, ಚಹಾ ಕುಡಿ ಅಂದ್ರೆ ಕುಡಿಬೇಕು, ಕಪ್ಪ ಬಸಿ ಹೋಗೋದು ಒಡಿ ಅಂದ್ರೆ ಹೊಡಿಬೇಕು. ನಾ ಅಲ್ಲಿ ಸುತ್ತ ಹಾದ ನಾ ಒಂದಿಟ ಹೊಸ್ತಲ್ ದಾಟಿ ಪಡಸಲ್ಯಾಗ ಬತ್ತಂದ್ರೆ ಇಲ್ಲಿ ಬೇರೆ ರೂಪ ರೀ ಅದ್ರದ್ದು. ನಾ ಮನೆ ಯಜಮಾನ, ನಾನು ಹೇಳ್ದಂಗೆ ಕೇಳಬೇಕು ಮನೆಯವರೆಲ್ಲ, ಇಲ್ದರ ನೋಡಿ ನಿಮ್ಮ ಗತಿ ಏನಾಕೈತಿ. ಅವು ಸ್ವಲ್ಪ ಅದು ಹೆಬ್ಬಾಗಿಲ ದಾಟಿ ಹೊರಗೆ ಬತ್ತಂದ್ರೆ ನಾ ಈ ಓಣಿ ಹಿರಿಯ, ಕಂಡಾಪಟ್ಟಿ ಖರ್ಚು ಮಾಡಿ ಹರಿಸಿ ಬಂದೇನೆ, ನಾ ಹೇಳಿದ್ದನ ನಮ್ಮ ಓಣಿ ಕೇಳಬೇಕು. ಅಲ್ಲಿ ಹಂಗೆ ಊರು ಅಗಸಿಗೆ ಹೋತು, ನಾ ಊರ ಅಧ್ಯಕ್ಷದನ, ನಾ ಹೇಳ್ದಂಗೆ ಊರು ಮಂದಿ ಕೇಳಬೇಕು. ಹಂಗೆ ಬೆಂಗಳೂರಿಗೆ ಹೋತು, ದಿಲ್ಲಿಗೆ ಹೋತು, ಏನು ನಾ ಎಷ್ಟು ದೊಡ್ಡದಾಕೋತ ಹೇಳಕ್ಕೆ ಬರೋದಿಲ್ಲ. ಇದು ಒಂದು ಮದನ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ಆಮೇಲೆ ಧನಮದ ಅಂತ ಒಂದು ಬರ್ತೈತಿ. ಅದು ವಿಶೇಷವಾಗಿ ಸಾವುಕಾರಲ್ಲಿ ಬಾಳ್ರಿ ಅದು. ಯಾಕಂದ್ರೆ ಆ ಹಣವನ್ನು ಗಳಿಸುವಾಗ ಆಗತಕ್ಕಂಥ ತ್ರಾಸು ಯಾರಿಗಾರೇ ಅದು ಗೊತ್ತಿತ್ತು ಅಂದ್ರೆ ದುಡಿದು ಕಾಯಕ ಕೈಲಾಸ ಅಂತ ಕಾಯಕ ಮಾಡಿ ಗಳಿಸಿದ್ರೆ ಅವರಿಗೆ ಕೋಟಿಗಟ್ಟಲೆ ಕೂಡಲಿ ಸೊಕ್ಕ ಬರುವುದಿಲ್ಲ. ಈ ನಡ್ಬಾರಕ್ಕೆ ಬಂದಿರ್ತೈತಿ ರೀ ಒಂದೊಂದು ಶ್ರೀಮಂತಿಕೆ ನೋಡಂಗಿಲ್ಲ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಶಿರಿಗರ ಹೊಡೆದವರ ನುಡಿಸಲಾಗದು ನೋಡ. ಬಸವಣ್ಣವ್ರು ಎಷ್ಟು ಸುಂದರ ಮಾತನ್ನ ಹೇಳ್ತಾರೆ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಶಿರಿಗರ ಹೊಡೆದವರ ನುಡಿಸಲಾಗದು ನೋಡ.
ಹಾವು ಕಡ್ದಿದ್ರೆ ಮಂತ್ರ ಹಾಕೋ ಔಷಧ ಕೊಟ್ಟು ವಿಷ ಇಳಿಸ್ಲಾಕ ಬರ್ತೈತಿ. ದೆವ್ವ ಬಡ್ದಿದ್ರು ಅದಕ್ಕೂ ಅದಾವ್ರಿ ಕೆಲವೊಂದು ಇವು ಅದಾವು, ಅದಕ್ಕೂ ಅದು ಬಿಡ್ತೈತಿ. ಶ್ರೀಮಂತಿಗೆ ಅನ್ನತಕ್ಕಂಥ ದೆವ್ವ ಜ್ವರ ಯಾರಿಗ್ಯಾರೇ ಬಡ್ದಿತ್ತು ಅಂದ್ರೆ ಅದು ಯಾರಿಗೂ ಬಿಡ್ಲಾಕ ಸಾಧ್ಯ ಇಲ್ಲ. ಯಾರ್ಯಾರೇ ಬಡವರು ಓಣಿ ಒಳಗೆ ಹೋಗುವಾಗ ನಮಸ್ಕಾರ ಸಾವ್ಕಾರ ಅನ್ಬೇಕು. ಇವ ತಿರುಗಿ ನಮಸ್ಕಾರ ಅಂದ್ರೆ ಮರ್ಯಾದೆ ಹೋಗ್ತೈತಿ. ಯಾಕೆ ನನ್ಕೆ ಸಣ್ಣವ ಅವಾಗ ಯಾಕೆ ನಮಸ್ಕಾರ ಅನ್ಬೇಕು? ನಮಸ್ಕಾರ ರೀ ಸಾವ್ಕಾರ ಅಂದ್ರೆ ಹ್ಞೂ ತಾನು ದುರ್ಗೋಗಿ ಬಿಟ್ಟಿರ್ತಾರಲ್ಲ, ಹೊಯ್ಕ್ ಮಾಡ್ತೈತಿ. ಹಂಗಾದ್ರೆ ಈ ಶ್ರೀಗರ, ಈ ಶ್ರೀಮಂತಿಕನತಕ್ಕಂಥ ದೆವ್ವ ಯಾರು ಬಿಡಿಸ್ತಾರೋ, ಮಂತ್ರವಾದಿ ಯಾರು ಅಂತ ಕೇಳಿದರೆ, ಬಡತನವೆಂಬ ಮಂತ್ರವಾದಿ ಹೊಗಲೊಡನೆ ನುಡಿವರು ಕೂಡಲ ಸಂಗಮ ದೇವ. ಬಡತನ ಅನ್ನತಕ್ಕಂತಹದ್ದು ಒಬ್ಬ ಮಂತ್ರವಾದಿ ಒಳಗೆ ಹೊಕ್ಕ ಅಂದ್ರೆ ಅದ್ರಾಗ ಲುಕ್ಷಣ ಆತು, ಇದ್ರಾಗ ಲುಕ್ಷಣ ಆತು, ಅಲ್ಲಿ ಆತು, ಇಲ್ಲಿ ಆತು. ಇವಾಗ ಯಾವಾಗ ಬಡತನ ಬಂತು, ಇವಾಗ ಬೀದಿಗೆ ಬಂದು ಆವಾಗ ಮೊದಲು ಯಾರ್ಯಾರಿಗೆ ಹೊಯ್ಕಂದಿದ್ಲ ಅವ್ರಿಗೆ ನಮಸ್ಕಾರ ನಮಸ್ಕಾರ ಅನ್ನೋ ಪಾಳೆ ಬರ್ತೈತಿ. ಆ ಪರಮಾತ್ಮನ ಒಂದು ಯೋಚನೆ ಭಾಳ ಚಂದ ಐತ್ರಿ. ಅವ ಹಂಗೆ ಹಿಂಗೆ ಏನೇನು ಮಾಡೋದಿಲ್ಲ. ಯಾರು ನಾವು ಶರಣ ಅಂದಿರ್ತೀವೋ, ನಮ್ಮ ಮ್ಯಾಲೆ ಯಾರು ಗರ್ವ ಪಟ್ಟಿರ್ತಾರ ಅವ್ರಿಗೆ ಆ ಕಾಲು ತರ್ತಾನ, ನಮಗೆ ಶ್ರೀಮಂತಿಗೆ ತರ್ತಾನ. ಅದನ್ನು ನಾವು ನೆನಪು ಹಿಡಿದ್ರೆ ಆ ಶ್ರೀಮಂತಿಗೆ ಕಾಯಂ ಉಳಿತೈತಿ. ಅವನಗತೆ ನಮಸ್ಕಾರ ರೀ ಅಂದಾಗ ನಾವು ಹೊಯ್ಕಂದಿವಿ ಅಂದ್ರೆ ನಾವು ಹಾದಿವ. ಭಾಳ ಮಜಾ ಐತಿ ಕುಲಮದ. ಆಮೇಲೆ ಇನ್ನೊಂದು ಯಾವುದು ಅಂತ ಕೇಳಿದರೆ ಧನಮದ ಆತು, ರೂಪಮದ. ರೂಪ ನಿಮ್ಮ ಮುಂದೆ ಹೇಳ್ತೇನೆ ರೀ, ರೂಪಕ್ಕಾಗಿ ಟಿವಿಗಳು ನಡೆದಾವ ರೂಪಕ್ಕೆ, ಕಂಪ್ನಿಗಳು ನಡೆದಾವ ರೂಪಕ್ಕೆ, ರೂಪ ಚಲೋ ಮಾಡ್ಕೊಳ್ಳಾಕ, ಹೌದಿಲ್ರಿ? ಏನು ಅವು ಸ್ನೋನು ಏನು ಪೌಡ್ರು ನೋಡಂಗಿಲ್ಲ ರೀ, ಅದೇ ಎಲ್ಲ ರೂಪ ಸಲುವಾಗಿ, ಹೌದಲ್ರಿ? ಮತ್ತು ಇದು ಮತ್ತೇನೇ ರೀ ಐತೋ. ನಾನು ಬಾಗಲಕೋಟೆಗೆ ಒಮ್ಮೆ ಇದಿತ್ತು ರೀ ಕಾರ್ಯಕ್ರಮ ಇತ್ತು, ಹೋಗಿದ್ನಿ. ಎಲ್ಲ ವ್ಯಾಪಾರಸ್ಥರು ಬಂದಿದ್ದರು. ಒಂದು ಅಂಗಡಿ ಮುಂದೆ ಒಬ್ಬ ಬುಟ್ಟ್ಯಾಗ ಒಂದಿಷ್ಟು ಬೆಣ್ಣೆ ಹಂಗೆ ಒಂದು ಜೋಡಣ ಇಟ್ಕೊಂಡು ಕೂತಿದ್ದ. ಏನಿವು ಅಂತ ಕೇಳಿನ, ಇದು ಸ್ನೋ ಪೌಡರ ಏನೇನೋ 108 ಹೆಸರು ಹೇಳಿದ್ರಿ, ಇದು ಏನು ಮಾಡ್ತೈತಿ ಏನಿ, ಇದು ಕಾರ್ಗಿದ್ದದನ್ನು ಬೆಳ್ಳಗೆ ಮಾಡ್ತೈತಿ ರೀ ಅಂದ. ಕೊಡೊಂದು ಕಿಲೋ ಅನ್ನಿ, ಕಿಲೋಗಟ್ಲೆ ರೀ ಕಂಪ್ನಿ ಪ್ರಚಾರ ಅಂತ ಕೊಟ್ಟ. ಮನೆಗೆ ತನ್ನಿ. ನಮ್ಮ ತೋಟದಾಗ ಒಂದು ಎರಡು ಎಮ್ಮೆ ಇದ್ದು ರೀ, ಒಂದು ತಿಂಗಳದನ ಹೆಚ್ಚು ತಿಕ್ಕಿನಿ, ಅದೇನು ಒಂದು ಕೂದಲು ಬೆಳಗಾಗಲಿಲ್ಲ. ಏನು ಮಾಡ್ತೀರಿ? ಇದು ರೂಪದ ಸಲುವಾಗಿ ಮತ್ತೇನ ಚಂದ ಆಗ್ಲಾಕ ಚಂದ ಆಗ್ಲಾಕ ಆಗಾಕ ಆಗಾಕ ಹೋಗಿ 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 ಕೆಮಿಕಲ್ ಕೂಡಿರ್ತಕ್ಕಂಥದ್ದನ್ನು ಅಂಥವೆಲ್ಲ ಬಡ್ಕೊಂಡು ಮುಖ ದೇವಿನ ಗತಿ ಆಗಿಬಿಡ್ತೈತಿ. ಮತ್ತೇನು ನಮ್ಮ ಹಿರಿಯರು ಭಾಳ ಜಾಣರು. ಗಂಟೆರಿಶಿನ, ಲವಳು ಸರ ಇವುಗಳನ್ನೆಲ್ಲ ಯಾಕೆ ಮಾಡಿದ್ರು ಅಂತ ಕೇಳಿದರೆ ನೈಸರ್ಗಿಕವಾಗಿರ್ತಕ್ಕಂಥ ಸೌಂದರ್ಯ ಅದರೊಳಗೆ. ಲಗ್ನ ಕಾಲದೊಳಗದು ಯಾಕೆ ಅರಿಶಿನ ಹಚ್ತಿದ್ರಿ? ಈ ರೀತಿಯಾಗಿ ಈ ರೂಪದ್ದು ಒಂದು ಮದನ, ಇದು ಒಬ್ಬ ಮಹಿಷನ. ಆಮೇಲೆ ಯೌವನ ಮದ, ಇದು ಬತ್ತಂದ್ರಂತೂ ಜಗತ್ತ ಕಾಣಂಗಿಲ್ಲ ರೀ, ಪೂಜ್ಯರ ಕಾಣಂಗಿಲ್ಲ, ಹಿರಿಯರ ಕಾಣಂಗಿಲ್ಲ, ಮತ್ತೊಬ್ರು ಕಾಣಂಗಿಲ್ಲ. ಏನು ನೋಡ್ಬೇಕ್ರಿ ಆ ಯೌವನ ಬಂದಂಥ ಹುಡುಗ, ನೋಡ್ಬೇಕು, ಗಾಡಿ ಹೊಡ್ಕೋತ ಕೈ ಬಿಟ್ಟು ಗಾಡಿ ಹೊಡಿತಾನೆ. ಹಾಂ, ಅಂಗಿ ಗುಂಡೆ ಬಿಚ್ಚಿದ್ರಿ ಅಂಗಿ ಗುಂಡೆ ಹಾಕೊಳ್ಳೋದು ಕೈ ಬಿಟ್ಬಿಟ್ಟು ನೋಡ್ಬೇಕು. ಅಂಥದ್ದು ಹೋಗಿ ನಿಂತ ಯಾರೋ ಕಾಟಿ ಕೂತಿರ್ತಾರೆ ನಾಲ್ಕು ಮಂದಿ, ಮುತ್ಯ ನಾ ಪಾಡಾಗೇನಿಲ್ಲ ತಾನು ಯೌವನ ಮದ ಇದು. ಅವ ಮುತ್ಯ ಆತಾನು, ನಿನ್ನ ದಾಟೆ ನಾ ಈಚಕ್ಕೆ ಬಂದಂತೆಮ್ಮ, ಪಾಡಾಗ್ಯದಿ ನಾಳೆ ಹಣ್ಣು ಹಾಕಿತಾನು. ಮತ್ತು ಈಗ ಮಾವಿನಕಾಯಿ ಪಾಡಕಾಯಿ ಬಿದ್ದಾಗ ಹಣ್ಣು ಹಾಕಾವಿಲ್ರಿ, ಕಸಕನು ಹಾಕಾವ. ನಾ ಪಾಡಾಗೇನು ಪಾಡಾಗೆ ಹಿಂದಗಡೆ ಹಣ್ಣು ಹಾಕೇತಾನು. ಯೌವನ ಮದ. ಒಬ್ಬ ಹುಡುಗ ಕುಸ್ತಿ ಭಾಳ ಚಂದ ಆಡ್ತಿದ್ರಿ, ಓಣ್ಯಾನ ಮಂದಿ ಸಹಿತ ಮೇಯಿಸ್ತಿತ್ತು ಅವ್ನು ಮನ್ಯಾನವ್ರು ಅಲ್ದ. ಏನೋ ಒಮ್ಮೆ ಜಾತ್ರೆ ಬತ್ತು, ಕುಸ್ತಿ ಇಟ್ಟರು, ಹೋದ ಕುಸ್ತಿ ಹಿಡ್ಯಾಕ ನಾಲ್ಕೈದು ಗಡಿಗಳು ಒಗದ್ಬಿಟ್ರಿ. ಆ ಆ ಕಣದಾಗ ಯಾರಿಲ್ಲ ಅವ್ನ ಜೋಡಿ ಅನ್ನುವಂಗಾತು. ದೋಸ್ತರಿಗೆ ಹುರುಪು ಬತ್ತು, ಏ ಬಾರೋ ನೀನು ಉತ್ಸವ ತೆಗಿತೀವಿ ಮೆರವಣಿಗೆ ತೆಗಿತೀವಿ ಅಂತೇಳಿ ನಿಂತರು. ಏ ಜಳಕಾದು ಮಾಡಿ ಬೇರೆ ಅರ್ಬಿ ಹಾಕೊಂಡು ಬರ್ತೀನಂತ ಮನೆಗೆ ಬಂದ. ಮನೆಗೆ ಸ್ನಾನ ಮಾಡಿದ, ಚಲೋ ಪೈಲ್ವಾನ್ಗಳು ದೋತ್ರು ಅವ್ನ ಪಟಕು ಏನು ನೋಡ್ಬೇಕು. ಒಳಗಿಂದನ ಸಜ್ಜಾಗಿ ಹೊರಗೆ ಬರ್ಗುಡ್ದನ ಜಾತ್ರೆಗೆ ಅವ್ರ ಆಯ ಬಂದಿದ್ದಡ್ರಿ. ಆಯ ಅಂದ್ರೆ ಗೊತ್ತಾತಿಲ್ಲ, ಅವನ ಅವು ಬಂದಿದ್ದಳು. ಅದು ಆ ಮುದುಕಿ ನಿಮ್ಮ ಮುಂದೆ ಹೇಳ್ತಾನೆ, ಗಿಡ್ಡ ಮುದುಕಿ ಟನ್ನ ಜಗದು ಇದ ಮೇಲೆ ಅಂಗಿನ ಹಿಡಿತ್ರಿ ಅವ್ರು ಹುಡುಗ. ಏನೋ ಮೊಮ್ಮಗನ ನಾಲ್ಕೈದು ಗಡಿ ಒಗದೈತ್ಲಾ, ಹಂಗೆ ಒಗದ್ ಬಿಡ್ವೆ ಅಂದ. ಅವ್ರ ದೋಸ್ತರು ಹೊರಗೆ ಕರಿತಾರೆ, ಬಾರೋ ಬಾರೋ ಅಂಥೇಳಿ. ಅವನ ಮದ ನೋಡೋಕೆ ಪೈಲ್ವಾನ್ ಹುಡುಗ ಹಂಗೆ ಬಂದ. ಒಕ್ಕಲ್ತನ ಮನೆ ತೆಳಗೆ ದಾಬೆ ಇತ್ತು, ದನಗಳಿದ್ದು, ಮೂಲ್ಯಾಗ ಹೆಂಡಿ ಕುಟ್ರಿ ಹಾಕಿದ್ರು. ಹಂಗರೆ ಹೋಗೋದು ಅಂದಳು. ನಾ ಹಿಂಗೆ ಹೋಗಿದ್ನಲ್ಲ ಅಂದ. ಹೆಂಗಾರೆ ಅಂದ್ಬಿಡ್ದು ತುದ್ಗಾಟಿಗೆ ಬಂದ್ರಿ, ಅದು ಗುಂಡೆ ಬಿಡೋವಲ್ದು, ಹಂಗೆ ಮುದ್ದೆ ಮಾಡಿ ಹಿಡ್ದೈತಿ ಮುದುಕಿ, ಹಲ್ಲಿ ಹತ್ಕೊಂಡಂಗೆ ಹತ್ಕೊಂಡು ಬಿಟ್ಟೈತಿ. ಹೆಂಗಾರೆ ಹೋಗೋದು ಅಂದಳು. ಹೆಂಗೆ ಹೋಗದ್ನೈತಿ ಎತ್ತಿ ಹೋಗ್ತಾ ಒಗದು ಬಿಟ್ರಿ. ಮೂಲ್ಯಾಗ ಸಗಣಿಗೆ ಒಳೆ ಹಾಕಿದ್ರಲ್ಲ ರಪ್ಪತ್ತು. ಇದು ಯೌವನ ಮದ. ಯಾರೂ ಕಾಣಂಗಿಲ್ಲ ರೀ ಅವರು. ತಾಯಿ ತಂದೆ ಕಾಣಂಗಿಲ್ಲ, ಆ ಅಣ್ಣ ತಮ್ಮ ಕಾಣಂಗಿಲ್ಲ, ಗುರು ಹಿರಿಯರು ಕಾಣಂಗಿಲ್ಲ. ಅವನದೊಂದು ಅದೊಂದು ಅದೊಂದು ಮೊಬ್ಬ ಕವ್ದಿರ್ತೈತಿ. ಅದು ಕೂಡ ಅದು ಮಹಿಷ, ಅದು ಯೌವನ ಅಂಥೇಳಿ ಅಂದ್ರೆ ಒಂದು ಕೋಣ. ಆಮೇಲೆ ವಿದ್ಯಾಮದ.
ಕಲಿದು ಅಕ್ಷರ ಭಾಳ ಸುಂದರವಾಗಿರ್ತಕ್ಕಂಥದ್ದು ಅಕ್ಷರ ಕಲಿತಾರೆ. ಆ ಅಕ್ಷರ ಕಲಿತ್ರೆ ಅದರದ ಪರಿಜ್ಞಾನ ಒಳಗಿರಂಗಿಲ್ಲ. ಅಲ್ಲಿ ಒಂದು ಮದ ಬಂದಿರ್ತದೆ. ಯಾರೇ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತ್ಕೊಂಡು ಸಾಲಿ ಕಲ್ತಿದ್ದಿಲ್ಲ ಪಾಪ, ಅವ್ರಿಗೆ ಅನುಕೂಲ ಇರುವುದಿಲ್ಲ. ಏ ತಮ್ಮ, ಈ ಬಸ್ ಯಾವ್ರಿಗೆ ಹೋಗ್ಕೋತೀವೋ ಅಂತ ಹಿಂಗೆ ಕೇಳಿದ್ರೆ, ನೋಡ್ಲಕ್ಕ ಕಣ್ಣು ಕಾಣೋದಿಲ್ಲಣ್ಣ, ಹಿಂಗಂದ್ರೆ ಏನು ಬತ್ರಿ ಇದು ವಿದ್ಯಾಮದ ಅಂತ ತಿಳ್ಕೊಂಡು. ಅಜ್ಜ ಇಂಥದ್ದು ಈ ಹಳ್ಳಿಗೆ ಹೋಗ್ಕತಿ, ನಿಮ್ಮ ಊರು ಯಾವ್ರ, ಹೋಗಪ್ಪ, ಈಚೆ ಕಡೆ ನಿಂತೈತಿ ಹೋಗಪ್ಪ. ವಿದ್ಯಾವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೇ ಚ ಪಂಡಿತ ಸಮದರ್ಶಿನ. ಪಂಡಿತ ಅಂಥೇಳಿ ಅನಿಸ್ಕೋಬೇಕಾಯ್ತು ಅಂದ್ರೆ ಭಾಳ ಕಲತರ ಅತಾರ ಹಿಂಗೆ ತಿಳ್ಕೊಬೇಡ್ರಿ ನೀವು. ಯಾರಲ್ಲಿ ವಿದ್ಯೆ ಇರ್ತೈತೋ ಅಲ್ಲಿ ವಿನಯ ಇರಬೇಕು, ಸೌಜನ್ಯ ಇರಬೇಕು. ಯಾರಾದರೂ ನಮ್ಗಿಂತಲೂ ಒಂದಿಷ್ಟು ಕಡಿಮೆ ಕಲ್ತವ್ರಿದ್ದು ಏನಾರೇ ಕೇಳಿದಾರೆ ಅವ್ರಿಗೆ ಸಹಾಯ ಮಾಡಬೇಕು. ಇದಕ್ಕೆ ವಿದ್ಯೆಗೆ ವಿನಯವೇ ಭೂಷಣ, ವಿದ್ಯೆಗೆ ಗರ್ವಭೂಷಣ ಅಲ್ರಿ, ವಿದ್ಯೆಗೆ ವಿನಯವೇ ಭೂಷಣ. ಹಿಂಗೆ ವಿದ್ಯಾಮದನೂ ಒಂದು ಬರ್ತೈತಿ. ಆಮೇಲೆ ರಾಜ್ಯಮದ ಅಂತ ಒಂದು ಬರ್ತೈತಿ. ಅಕಸ್ಮಾತಾಗಿ ನಾಲ್ಕಾರು ಜನಕ್ಕೆ ಬೇಕಾಗಿ ಅವರು ಹೋದರು ಅಂಥೇಳಿ ಅಂದ್ರೆ ಭಾಳ ಮಜಾ ಐತ್ರಿ ಅದು ರಾಜ್ಯ ಮದ. ಅಲ್ಲಿ ಮದ ಅಂತೂ ಅಧಿಕಾರ ಇರ್ತೈತಿ, ಹಣ ಇರ್ತೈತಿ, ಸಂಪತ್ತಿರ್ತೈತಿ. ಅಧಿಕಾರ ಬಂದಂಥ ಸಂದರ್ಭದೊಳಗೆ ಮನುಷ್ಯ ವಿನಯದಿಂದ ಪರೋಪಕಾರಾರ್ಥವಾಗಿ ಅವ ತನ್ನ ಜೀವನ ಮುಡುಪಿಟ್ರೆ ಅವನ ಕೀರ್ತಿ ಅಜರಾಮರವಾಗಿರ್ತೈತಿ. ಈಗ ಸಿಕ್ಕತ್ತಿ ಬಿಡತ್ತೇಳಿ ಮೊಮ್ಮಕ್ಕಳು ಮರುಮಕ್ಕಳು ತಿನ್ನೋತನ ಗೋಳೆ ಮಾಡಿಟ್ರೆ ಏನತ್ತಾರ ನೋಡಿದವ್ರು, ಬಿಡೋನೆಲ್ಲ ಮಾಡ್ಕೊಂಡು ನಾನು ಗಂಟತ್ತಾರ.